ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪಿ ಡಿ ಒ ಫಲಿತಾಂಶದ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿರುವಂತಹ ಮಾಹಿತಿ ಏನು ಅಂತಂದ್ರೆ, P D O H K one third list ಅನ್ನ ಈಗ ಆಲ್ರೆಡಿ ಕೆ ಪಿ ಎಸ್ ಸಿ ಪ್ರಕಟ ಮಾಡಿದೆ. ಇನ್ನು non H K one third list ಬಿಡಬೇಕು. ಸೊ ಪಿ ಡಿ ಒ ಈಗ ಒನ್ ಥರ್ಡ್ ಲಿಸ್ಟ್ ಬಿಟ್ಟಾದ್ಮೇಲೆ ಒಂದಿಷ್ಟು ಪ್ರೊಸೀಜರ್ಸ್ ಇರುತ್ತೆ. ಅದೇನು ಅಂತಂದ್ರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಸಂಬಂಧಪಟ್ಟಾಗೆ ನಿಮಗೆ ಒಂದು ಲೆಟರ್ ಬರುತ್ತೆ. ಸೊ ಅದಾದ್ಮೇಲೆ ನೀವು ಡಿ ವಿಗೆ ತಯಾರಾಗಬೇಕು, ಯಾರೆಲ್ಲ ಅಭ್ಯರ್ಥಿಗಳ ಆಯ್ಕೆ ಆಗಿದ್ರೆ ಅವರು. So non H K P D O ಯಾವಾಗ ಬರುತ್ತೆ ಫಲಿತಾಂಶ ಅಂತ ಕೇಳ್ತಾ ಇದ್ರು. ಇವತ್ತು ನಾನೊಂದು ಸುದ್ದಿಯನ್ನ ಓದಿದೆ. ಆ ಸುದ್ದಿಗೂ ಇದಕ್ಕೂ ನೇರವಾಗಿ ಲಿಂಕ್ ಇದೆ. ಏನು ಅಂತಂದ್ರೆ, ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಒಂದು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒನೇ ಇಲ್ಲವಂತೆ. ಎರಡು ತಿಂಗಳಿಂದ ಪಿ ಡಿ ಒ ಹುದ್ದೆ ಖಾಲಿ ಇರೋದ್ರಿಂದ ಬೇಸತ್ತಿರುವಂತ ಗ್ರಾಮಸ್ಥರು ನೇರವಾಗಿ ಹೋಗಿ ಗ್ರಾಮ ಪಂಚಾಯಿತಿಗೆ ಬೀಗವನ್ನು ಜಡಿದಿದ್ದಾರೆ. ಪಿ ಡಿ ಒನೇ ಇಲ್ಲ ಅಂತಂದ್ಮೇಲೆ ಏನ್ ಕೆಲಸ ಮಾಡ್ತೀರಾ, ಯಾಕೆ ಗ್ರಾಮ ಪಂಚಾಯಿತಿ ಅಂತ ಮುಚ್ಚಿಬಿಟ್ಟಿದ್ದಾರೆ. ಕಾರಣ, ಗ್ರಾಮಕ್ಕೆ ಸಂಬಂಧಪಟ್ಟಾಗೆ ಕುಡಿಯುವ ನೀರಿನ ಸಮಸ್ಯೆ ಆಗಿದೆ, ಒಳಚರಂಡಿ ಸಮಸ್ಯೆ ಆಗಿದೆ, ಹಲವಾರು ಸಮಸ್ಯೆಗಳಾಗಿ ವಿದ್ಯುತ್ ದೀಪದ ಸಮಸ್ಯೆ ಆಗಿದೆ. ಎಲ್ಲದಕ್ಕೂ ಕೂಡ ಅಲ್ಲಿ ಪಿ ಡಿ ಒ ಅವಶ್ಯಕತೆ ಇದೆ. ಅವೆಲ್ಲವನ್ನ ಬಗೆಹರಿಸೋದಕ್ಕೆ ಗ್ರಾಮ ಸಭೆಗಳಿಲ್ಲ. ಸೊ ಅವ್ರೇನ್ ಮಾಡಿದ್ದಾರೆ, ನೇರವಾಗಿ ಹೋಗಿ ತಾಲೂಕಾ ಆಫೀಸರ್ಗೆ ಮನವಿ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಏನ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಹೇಳಿದ್ದಿಷ್ಟೇ ಅಂತೆ, ಸರ್ಕಾರ ನೇಮಕಾತಿ ಮಾಡ್ತಾ ಇದೆ. ಸೊ ನೇಮಕಾತಿ ಆದ್ಮೇಲೆ ಹೊಸ ಪಿ ಡಿ ಒಗಳು ನೇಮಕ ಆಗ್ತಾರೆ, ಅಲ್ಲಿವರೆಗೂ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳ್ತಾರಂತೆ. ಸರ್ಕಾರಕ್ಕೆ ಒಂದಿಷ್ಟಾದ್ರೂ ಇದ್ರ ಬಗ್ಗೆ ಸೀರಿಯಸ್ನೆಸ್ ಅನ್ನೋದು ಇದ್ದಿದ್ರೆ ಪಿ ಡಿ ಒ ಒಂದು ನೇಮಕಾತಿಯನ್ನ ಶೀಘ್ರವಾಗಿ ಮುಗಿಸ್ಕೊಡ್ಬೇಕು. ಪರೀಕ್ಷೆ ಬರೆದು ಒಂದು ವರ್ಷ ಆಗೋಕ್ ಬಂತು ಹತ್ತತ್ರ ಈ ನವೆಂಬರ್ಗೆ, ಈಗಿನ್ನೂ ಒನ್ ಥರ್ಡ್ ಲಿಸ್ಟ್ ಬಿಟ್ಟಿದ್ದಾರೆ. ಸೊ ಇನ್ನೂ non H K one third list ಇಲ್ಲ, ಅದಿನ್ನೂ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಅದನ್ನ ಬಿಟ್ಟು ಅದಾದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ, ಆಮೇಲೆ provisional list, final list, order copy ಅನ್ನೋಷ್ಟು ಇನ್ನೂ ಒಂದು ವರ್ಷ ಆಗುತ್ತೆ. ಆ ಒಂದು ವರ್ಷ ಗ್ರಾಮ ಪಂಚಾಯತಿಗಳಲ್ಲಿ ಖಾಲಿ ಇರುವಂತ ಪಿ ಡಿ ಒ ಹುದ್ದೆಗಳನ್ನ ನಡೆಸ್ಕೊಂಡು ಹೋಗುವಂಥವ್ರು ಯಾರು? ಈಗ ಅಲ್ಲಿ ಪ್ರತಿಯೊಂದು ಕಡೆ ಕೂಡ, ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಆಗ್ತಾ ಇರುವಂತ ಸಮಸ್ಯೆ ಇದೆ. ಯಾಕೆ ನಾವು ನೇಮಕಾತಿಗಳನ್ನ ಶುರು ಮಾಡಿ ಅಂತ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ, ನೇಮಕಾತಿ ಶುರುವಾದ್ರೆ ಇಲಾಖೆಯಲ್ಲಿ ಅಧಿಕಾರಿಗಳು, ಬೇರೆ ಬೇರೆ ನೌಕರರು ಭರ್ತಿ ಆಗ್ತಾರೆ. ಸೊ ಅಲ್ಲಿನ ಕೆಲಸಗಳು ಸುಗಮವಾಗಿ ನಡೀತವೆ. ಬರೀ ಗ್ಯಾರಂಟಿ ಯೋಜನೆಗೆ ಅರವತ್ಮೂರು ಸಾವಿರ ಕೋಟಿಯನ್ನ ನೀವು ವೆಚ್ಚ ಮಾಡ್ಕೊಂಡು ಕೂತ್ಕೊಂಡ್ರೆ ನೌಕರರಿಗೆ ಸಂಬಳ ಕೊಡೋರು ಯಾರು, ಅವ್ರು ನೇಮಕಾತಿ ಮಾಡ್ಕೊಳ್ಳೋರು ಯಾರು? ನಿಜಕ್ಕೂ ಈ ರಾಜ್ಯ ಸರ್ಕಾರ ಕಂಪ್ಲೀಟ್ ಆಗಿ ವಿಫಲತೆಯನ್ನ ಕಂಡಿದೆ ಈ ಒಂದು ವಿಷಯದಲ್ಲಿ. ಎಸ್ಪೆಷಲಿ ಹೊಸ ನೇಮಕಾತಿಗಳನ್ನ ಮಾಡ್ತೀವಿ, ಎಲ್ಲ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದವರು ಇವತ್ತು ಒಂದು ಸಣ್ಣ ಸಣ್ಣ ಪುಟ್ಟ ಹುದ್ದೆಗಳನ್ನು ಕೂಡ, ಪೊಲೀಸ್ ಕಾನ್ಸ್ಟೇಬಲ್ ಅಂತ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ಕೊಳ್ಳೋದಂತ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಸರ್ಕಾರಕ್ಕೆ ಹಣದ ದಾರಿದ್ರ್ಯ ಎದುರಾಗಿದೆ ಅಂತ ನೀವೇ ಯೋಚಿಸ್ಬೇಡಿ. ಸರ್ಕಾರಿ ನೌಕರರಿಗೆ ಕಳೆದ ಏಳೆಂಟು ತಿಂಗಳಿಂದ ಸಂಬಳ ಕೊಡೋದಕ್ಕೂ ಕೂಡ ಇವ್ರ ಕೈಲಿ ಆಗ್ತಿಲ್ಲ ಅಂದ್ರೆ ಯಾವ ಮಟ್ಟಿಗೆ ಇವರು ಈ ಒಂದು ಗ್ಯಾರಂಟಿ ಯೋಜನೆಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು. ಯಾರು ಕೇಳಿದ್ರು ಅದನ್ನ? ಸರ್ಕಾರಕ್ಕೆ ಹೋಗಿ ಯಾರಾದ್ರೂ ಬೇಡ್ಕೊಂಡಿದ್ರ, ಮನವಿ ಮಾಡ್ಕೊಂಡಿದ್ರ, ಉಚಿತ ಬಸ್ ಕೊಡಿ, ಉಚಿತ ಹಣ ಕೊಡಿ ಅಂತ?
ಇಲ್ಲಿ ಉದ್ಯೋಗವನ್ನ ಉದ್ಯೋಗಕ್ಕಾಗಿ ಕಾಯ್ತಾ ಇರುವಂತ ನಿರುದ್ಯೋಗಿ ಯುವಕರಿಗೆ ಉದ್ಯೋಗಗಳನ್ನ ಕೊಡಿ, ಬೇರೆ ಬೇರೆ ಯೋಜನೆಗಳನ್ನ ಮಾಡಿ. ಅದನ್ನ ಹೊರತುಪಡಿಸಿ ಬರೀ ಗ್ಯಾರಂಟಿ ಹಣದಿಂದಲೇ ನೀವು ಜನರನ್ನ ತೃಪ್ತಿ ಪಡಿಸ್ತೀವಿ ಅನ್ನೋದು ಸರ್ಕಾರದ ಒಂದು ಭ್ರಮೆ ಅಂತ ನಾವು ಹೇಳ್ತೀವಿ. ಕಾರಣ, ಮುಂಬರುವ ಚುನಾವಣೆಯಲ್ಲಿ ಖಂಡಿತವಾಗಿ ಈ ನಿಟ್ಟಿನಲ್ಲಿ ಯುವ ಶಕ್ತಿ ಸರ್ಕಾರಕ್ಕೆ ಪಾಠ ಕಲಿಸುತ್ತೆ. ಎಸ್ಪೆಷಲಿ ಕೆ ಎ ಎಸ್ ವಿಚಾರದಲ್ಲಿ ಏನಾಯ್ತು ಅಂತ ನಿಮ್ಗೆ ಗೊತ್ತು. ಎಷ್ಟು ಹೋರಾಟ ಮಾಡಿದ್ರು ಅಂತಂದ್ರೆ ಆ ಹೋರಾಟಕ್ಕೆ ಕಿಂಚಿತ್ತೂ ಕೂಡ ಬೆಲೆ ಕೊಡಲಿಲ್ಲ ಸರ್ಕಾರ. ಅಂಡ್ ಇವನ್ ಈಗ ಪಿ ಡಿ ಒ ವಿಷಯದಲ್ಲೂ ಕೂಡ ಸಿಂಧನೂರಿನಲ್ಲಿ ನೇಮಕಾತಿ ಅಕ್ರಮ ಆಯಿತು ಅಂದ್ರು ಅದನ್ನ ನಮ್ಮ ಮಾನ್ಯ ಪ್ರಿಯಾಂಕ ಖರ್ಗೆ ಸಚಿವರು ತನಿಖೆ ಮಾಡಿಸಿ ಒಂದು ಹಂತಕ್ಕೆ ತರ್ತೀವಿ ಅಂತ ಹೇಳಿದವರು ಒಳಗೊಳಗೆ ಫಲಿತಾಂಶವನ್ನು ಕೂಡ ಬಿಡಿಸ್ಬಿಟ್ರು. ಅಟ್ಲೀಸ್ಟ್ ಈ ಫಲಿತಾಂಶ ಬಂದಿದೆ, ಅದನ್ನಾದ್ರೂ ವೇಗಗೊಳಿಸ್ತಾರಾ ಪ್ರಕ್ರಿಯೆಯನ್ನ? ಅದು ಕೂಡ ಇಲ್ಲ. ಇನ್ನು ನಾನ್ ಎಚ್ ಕೆ ಯಾರೋ ಹೇಳಿದ್ರಂತೆ, ನಿನ್ನೆ ಯಾರೋ ಕೇಳ್ತಾ ಇದ್ರು, ಇನ್ನು ಮೂರು ತಿಂಗಳೇ ಆಗುತ್ತೆ ಸರ್ ರಿಸಲ್ಟ್ ಅಂತ. ಅದು ಯಾವುದೂ ಇಲ್ಲ. ಇನ್ನೊಂದು ಕೆಲವೇ ದಿನಗಳಲ್ಲಿ ಆಯೋಗದ ಅನುಮೋದನೆಗೆ ಪಟ್ಟಿ ರೆಡಿ ಇದೆ, ಸಲ್ಲಿಕೆ ಆಗುತ್ತೆ, ಫಲಿತಾಂಶ ಬಂದೇ ಬರುತ್ತೆ. ಅಲ್ಲಿವರೆಗೂ ಪ್ರೆಷರ್ ಆಗ್ತಾನೆ ಇರಬೇಕು. ಸಂಬಂಧಪಟ್ಟ ಎಲ್ಲ ಅಭ್ಯರ್ಥಿಗಳು ಕೂಡ ಕೆ ಪಿ ಎಸ್ ಸಿ ಕಚೇರಿಗೆ ಸಾಧ್ಯವಾದರೆ ಈಗಿರುವಂಥ ಕಾರ್ಯದರ್ಶಿಗಳು ತುಂಬ ವೇಗವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೀವು ಹೋಗಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ಳಿ ಫಲಿತಾಂಶ ಬಿಡೋದ್ರ ಬಗ್ಗೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಹನ್ನೊಂದನೇ ತಾರೀಕು ನಾಳೆ ಇರುವಂಥ ಹೋರಾಟಕ್ಕೆ ತಪ್ಪದೇ ಎಲ್ಲರೂ ಬನ್ನಿ. ಇವತ್ತು ಇನ್ನೂ ಸಮಯ ಇದೆ ನಿಮ್ಗೆ ಹೊರಡೋದಕ್ಕೆ, ನಿಮಗೆ ದೂರ ಆಗುತ್ತೆ, ಇನ್ನೇನೋ ಆಗುತ್ತೆ ಅನ್ನೋ ನೆವಗಳನ್ನು ಹೇಳಬೇಡಿ. ದಯವಿಟ್ಟು ಹೋರಾಟಕ್ಕೆ ಬನ್ನಿ. ಸಾಧ್ಯವಾದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಭಾಗವಹಿಸಿ ನಮ್ಮ ಒಂದು ಬೇಡಿಕೆಯನ್ನು ಸರ್ಕಾರಕ್ಕೆ ಇಟ್ಟಾಗ ಮಾತ್ರ ಹೊಸ ನೇಮಕಾತಿಗಳ ಪ್ರಾರಂಭ ಅನ್ನೋದು ಆಗುತ್ತೆ. ಇಲ್ಲದೆ ಹೊರತು ಈಗ ಆಲ್ರೆಡಿ ಒಳ ಮೀಸಲಾತಿ ಏನೋ ಬಗೆಹರಿಯಂಗೆ ಕಾಣ್ತಾ ಇಲ್ಲ. ಆಲ್ರೆಡಿ ಮತ್ತೆ ಒಂದು ವಿರೋಧಿ ಬಣ ಉಟ್ಕೊಂಡಿದೆ. ಈಗ ಅವರು ಒಳ ಮೀಸಲಾತಿ ವರದಿಯನ್ನು ಸುಟ್ಟು ಹಾಕೋದು ಇದು ಸರಿ ಇಲ್ಲ, ಈ ರೀತಿಯಾಗಿ ಬೇರೆ ಬೇರೆ ರೀತಿ ಹೋರಾಟಗಳನ್ನು ಅವರು ಕೂಡ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸರ್ಕಾರದ ಮೇಲೆ ಯಾರಿಗೂ ಈಗ ನಂಬಿಕೆ ಅನ್ನೋದು ಉಳ್ಕೊಂಡಿಲ್ಲ. ಹಾಗಾಗಿ ನೇಮಕಾತಿಗಳು ಪ್ರಾರಂಭ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಅದನ್ನ ಸರ್ಕಾರದ ಮುಂದೆ ಹೆಚ್ಚು ಒತ್ತಾಯಪೂರ್ವಕವಾಗಿ ಮಂಡಿಸಬೇಕು. ಸೊ ಅದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಹೇಳ್ತಾ ಧನ್ಯವಾದಗಳು.